ನಮ್ಮ ಯುವ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಣ್ಣ ಅಡಿಕೆ ಬೆಳೆ ಬಗ್ಗೆ ಇಲ್ಲಿ ನಮ್ಮ ಬಾಗಲಕೋಟೆಯಲ್ಲಿ?
ಅಂದ್ರೆ ನಮ್ಗೆ ಆಳುಗಳು ಹತ್ತಂಗಿಲ್ಲ ರೀ.
ಹಾಂ ಅಣ್ಣ.
ಮತ್ತು ಕಸ ಬೆಳೆದಿದ್ದು ಅದು ಬಡ್ಡಿಗೆ ಒಗಿತೀವಲ್ಲ ನಾವು, ಅದಕ್ಕೆ ನಮ್ಗೆ ಅದು.
ಹಾಂ ಅಣ್ಣ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನನ್ನ Bagalkot Khushi adda ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಮ್ಮ ಬಾಗಲಕೋಟೆಯಲ್ಲಿ ಹೊಸದಾಗಿ ನಿರ್ಮಾಣವಾಗುತ್ತಿರುವಂತಹ ಸೂಳಿಕೇರಿ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವಂತಹ ಒಬ್ಬ ನಮ್ಮ ರೈತರು ದಕ್ಷಿಣ ಭಾಗದಲ್ಲಿ ಬೆಳೆಯುವಂತಹ ಅಡಿಕೆಯನ್ನು ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಿಸಿಲು ಪ್ರದೇಶದಲ್ಲಿ ಬೆಳೆದಿದ್ದಾರೆ. ಅದನ್ನು ಇಂದು ನಾವು ನಿಮ್ಮ ಮುಂದೆ ತೋರಿಸಲಿಕ್ಕೆ ಬಂದೀವಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್, ಹೇಳಿ.
ಮೊದಲು ನಿಮ್ಮ ಪರಿಚಯ ಹೇಳಿ ಅಣ್ಣ.
ನಮ್ಮದು ಮಲ್ಲಿಕಾರ್ಜುನ ಅಂತೇಳಿ.
ಇದು ಅಡಿಕೆ ತೋಟ ಬಂದುಬಿಟ್ಟು ಎಷ್ಟು ವರ್ಷ ಆತಣ್ಣ ಮಾಡತ್ತಿದ್ದು?
ಈಗಿದು ಹನ್ನೆರಡು ತಿಂಗ್ಳು ಆಯ್ತು ರೀ. ಹ್ಞೂ
ಇದು ನಿಮ್ಮ ಟೋಟಲ್ ಎಷ್ಟು ಎಕರೆ ಇರೋದಣ್ಣ?
ನಮ್ಮದು ಐದು ಎಕರೆ ಇಪ್ಪತ್ತು ಗುಂಟೆ ಇದೆಯಲ್ಲ.
ಐದು ಎಕರೆ ಇಪ್ಪತ್ತು ಗುಂಟೆ ಅಣ್ಣ.
ಹ್ಞೂ
ಟೋಟಲ್ ಇದರಲ್ಲಿ ಬೋರ್ವೆಲ್ ಎಷ್ಟುಗಳು ಎಷ್ಟಿದೆ ಅಣ್ಣ?
ಒಂದೇ ಇದೆಯಾ?
ಒಂದೇ ಇದೆ ಅಣ್ಣ.
ಹ್ಞೂ ಎಲ್ಲ ಮೇಂಟೆನ್ಸ್ ಮಾಡ್ತೀವಿ.
ಒಂದರಲ್ಲಿ ಎಲ್ಲ ಕವರ. ಇದರಲ್ಲಿ ಮಣ್ಣು ಯಾವ್ದು ಇರೋದಣ್ಣ ಹೊಲದಲ್ಲಿ?
ಮಣ್ಣು ಕೆಂಪು ಮಣ್ಣು ಇದೆಯಲ್ಲ.
ಹಾಂ ಅಣ್ಣ. ಇದರ ಪರಿಚಯ ಯಾರು ಹೇಳಿದ್ರಣ್ಣ? ಈಗ ಅಡಿಕೆ ತೋಟ ಮಾಡಿದರೆ ಒಂದು ಒಳ್ಳೆ ರೇಟ್ ಇದೆ, ಅಡಿಕೆ ತೋಟದಲ್ಲಿ ಲಾಭ ಆಗ್ಬೋದು.
ನಮ್ಮ ಮಾಮಾರು ಆಫೀಸ್ನಲ್ಲಿ, ಕೃಷಿ ಇಲಾಖೆ ಆಫೀಸ್ನಲ್ಲಿ ಇದ್ದಾರೆ.
ಹಾಂ ಅಣ್ಣ.
ಅವರು ಅಗಿಯನ ಅಲ್ಲಿ ಬಂದಿದ್ವು ಅಂತ ಆದ ತಕ್ಷಣ ಅವರು ತೊಗೊಂಬಂದು ನಾವು ಇದನ್ನು ಮಾಡಿದ್ವಲ್ಲ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ, ಇದಕ್ಕೆ ನೀರು ಎಷ್ಟು ಟೈಮ್ ಹಾಕ್ತೀರಣ್ಣ ಡೈಲಿ?
ಡೈಲಿ ನಾವು ಡ್ರಿಪ್ ಪೈಪ್ ಮಾಡಿದ್ದೀವಲ್ಲ.
ಹಾಂ, ಡ್ರಿಪ್ ಪೈಪ್ ಮಾಡಿರಣ್ಣ.
ಹ್ಞೂ ಡೈಲಿ ಚಾಲು ಮಾಡ್ತಾಯಿದ್ದೀವಲ್ಲ ನಾವು.
ಡ್ರಿಪ್ ಪೈಪ್ ಮಾಡಿರಿ. ಹಾಂ ಅಣ್ಣ, ಡ್ರಿಪ್ ಪೈಪ್ ಡೈಲಿ ಚಾಲು ಮಾಡ್ತೀರಿ.
ಹ್ಞೂ ಡೈಲಿ.
ಇದು ಅಡಿಕೆ ಸಾಲದಿಂದ ಸಾಲ ಗಿಡದಿಂದ ಗಿಡಕ್ಕೆ ಹೆಂಗೆ ಇಟ್ಟಿರಣ್ಣ ಸೈಜ್?
ನಾವು ಸೈಜು ಮೂವತ್ತು ಮೂವತ್ತು ಫೂಟ್ ಇಟ್ಟಿದ್ವಲ್ಲ.
ಮೂವತ್ತು ಫೂಟ್ ಅಣ್ಣ.
ಹ್ಞೂ
ಇದಕ್ಕೆ ಹನ್ನೆರಡು ತಿಂಗಳು ಹಾಕಿದ್ದಾಗ್ಲಿಂತ್ರ ಏನಾರ ರೋಗ ಪೋಗ ಏನಾರ ಬಂದಿದೆ ಅಣ್ಣ?
ಬಂದಿತ್ತು ರೋಗ. ನಾವು ಮೊನ್ನೆ ನಮ್ಮ ಮಾಮಾರು ಯಾವುದೋ ಔಷಧ ತೊಗೊಂಬಂದು ಅದು ಹೊಡೆದ್ರು.
ಈ ಔಷಧ ಬಗ್ಗೆ?
ಬಡ್ಡಿಗೆ ಬಡ್ಡಿಗೆ ಹೊಡೆದ್ರು. ಹುಳ ಇತ್ತಲ್ಲ, ಆ ಸಣ್ಣ ಹುಳ ಇದ್ದು ಬಡ್ಡಿಗೆ.
ಹಾಂ ಅಣ್ಣ. ಹಾಂ ಅಣ್ಣ.
ಆ ಔಷಧ ಹಾಕಿದ ತಕ್ಷಣ ಅವು ಹುಳ ಸತ್ತು ಅವು.
ಹುಳ ಸತ್ತು, ಹುಳ ಬಿದ್ದಿತ್ತು.
ಹ್ಞೂ ಹುಳ ಬಿದ್ದಿದ್ದು ಬಡ್ಡಿಗೆ.
ಹಾಂ ಅಣ್ಣ.
ಅವು ಬಡ್ಡಿಯನ್ನು ಮೇಯಾಕತ್ತಿದ್ವು ಅವು.
ಹಾಂ ಹಾಂ.
ಆ ಔಷಧ ನಮ್ಮ ಮಾಮಾರ ಬಡ್ಡಿಗೆ ಹಾಕಿದರು.
ಇದನ್ನು ಅಡಿಕೆ ಬೆಳೆನ ಹೆಚ್ಚು ದಕ್ಷಿಣ ಭಾಗದಲ್ಲಿ ಬೆಳೀತಾರೆ. ಯಾಕಂದರೆ ಅಲ್ಲಿ ತಂಪಾದ ವಾತಾವರಣ, ಮಲೆನಾಡು ಪ್ರದೇಶ ಇರುತ್ತಣ್ಣ, ಅದಕ್ಕೆ ಅಲ್ಲಿ ಬೆಳೀತಾರೆ. ಇಲ್ಲಿ ನಮ್ಮ ಬಾಗಲಕೋಟೆಯಲ್ಲಿ ಹೆವಿ ಬಿಸಿಲಿದೆ, ಅದಕ್ಕೆ ನಿಮಗೆ ಈ ಬಿಸಿಲು ವಾತಾವರಣದಲ್ಲಿ ಬೆಳೆದಿರಲ್ವ, ಇದಕ್ಕೇನಾದ್ರು ಈ ಸಲ ಹೆವಿ ಬಿಸಿಲಿತ್ತು, ಆ ಬಿಸಿಲ ಒಳಗೆ ಏನಾದ್ರು ನಿಮಗೆ ಈ ಗಿಡಕ್ಕೆ ಏನಾದ್ರು ಎಲೆಗೆ ಏನಾದ್ರು ಪ್ರಾಬ್ಲಮ್ ಬಿದ್ದಿತ್ತಣ್ಣ?
ಏನೂ ಪ್ರಾಬ್ಲಮ್ ಇಲ್ಲಲ್ವಾ, ಏನೂ ಪ್ರಾಬ್ಲಮ್.
ಹಾಂ ಅಣ್ಣ. ಈ ಅಡಿಕೆ ಬೆಳೆಯಲ್ಲಿ ಟೋಟಲ್ ಅಣ್ಣ ನಿಮಗೆ ಎಷ್ಟು ಖರ್ಚಾಗಿದೆ ಅಣ್ಣ?
ಎರಡು ಮೂರು ನಾಲ್ಕು ಲಕ್ಷ ಆಗ್ಬೋದಲ್ಲ.
ಮೂರ್ನಾಲ್ಕು ಲಕ್ಷ ಆಗ್ಬೋದು ಅಣ್ಣ, ಡ್ರಿಪ್ಪು ಎಲ್ಲ ಸೇರಿಸಿ ಆಳುಗಳಿಗೆ ಹನ್ನೆರಡು ತಿಂಗಳದ್ದು ಅಷ್ಟು.
ಹ್ಞೂ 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 ಹನ್ನೆರಡು.
ಇದು ಟೋಟಲ್ ಗಿಡ ಬಂದುಬಿಟ್ಟು ಅಡಿಕೆ ಎಷ್ಟು ದಿವ್ಸಕ್ಕೆ ಆಗ್ಬೋದು ಅಣ್ಣ ಕಾಯಿ?
ಇದು ಮೂರು ವರ್ಷಕ್ಕೆ ಆಗ್ತೈತಲ್ಲ.
ಮೂರು ವರ್ಷಕ್ಕೆ ಆಗ್ತೈತಿ ಅವ್ರು ಹೇಳಿದಾರಣ್ಣ ಗಿಡದವ್ರು.
ಅವ್ರಿಗೆ ಗಿಡ ಅವರು ಮೂರು ವರ್ಷಕ್ಕೆ ಮಗ್ಳು ಮರಿ ಬಿಟ್ಟು ಕಾಯಿ ಬಿಡ್ತದೆ ಅದು.
ಹಾಂ ಅಣ್ಣ, ಮೂರು ವರ್ಷಕ್ಕೆ ಮೂರು ವರ್ಷಕ್ಕೆ ಇದು ಅಡಿಕೆ ಬೆ
ಈಗಾಗಲೇ ಒಂದು ಅಲ್ಲಿ ನಾವು ಹಚ್ಚಿದ್ವಲ್ಲ, ಅದು ಕಾಯಿ ಬಿಟ್ಟಿತ್ತು.
ಹಾಂ ಅಣ್ಣ.
ಅದು ಈಗ ಎರಡು ಬೀಡಾಗಿ ಮತ್ತೆ ಹೋಯಿತು. ಅದಕ್ಕೆ ಮತ್ತೆ ಈಗ ಬೀಡಾಗ ಮತ್ತೆ ಅದಕ್ಕೆ ಗೊಬ್ಬರ ಕೊಟ್ಟಿದ್ದೀವಲ್ಲ, ಈಗ ಮತ್ತೆ ಮಗ್ಲ ಮರಿ ಐತು.
ಎರಡು ಬೀಡಾಗಿ ಹೋಯ್ತು. ಹಾಂ ಹಾಂ. ಈ ಅಡಿಕೆ ಬೆಳೆ ಬಗ್ಗೆ ಬೋರ್ ಹೇಳ್ತಾ ಇದ್ರಣ್ಣ, ಇದಕ್ಕೆ ಇಷ್ಟೊಂದು ಆ ಐದು ಎಕರೆ ಐದೂವರೆ ಎಕರೆ ಅಂತ ಇದ್ರಲ್ವ, ನಿಮಗೆ ನೀರು ಏನಾರ ಪ್ರಾಬ್ಲಮ್ಮು?
ಹ್ಞೂ ಇಲ್ಲ, ಏನೂ ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ.
ನೀರೇನು ತೊಂದರೆ ಇಲ್ಲ,
ಒಂದೇ ಬೋರಿನ ಮ್ಯಾಗ ನಡೆಸ್ತೇವೆ.
ಎಲ್ಲ ಒಂದೇ ಬೋರ್ ಮೇಲೆ ನಡೆಸ್ತೀರಿ. ನೀವು ಇರೋದು ಒಬ್ಬರೇ ಅಣ್ಣ ಇಲ್ಲಿ? ಏನಾರ ಕೆಲಸ ಇತ್ತು ಅಂದರೆ ಏನಾರು ಆಳುಗಳು ಕರ್ತೀರ.
ಆಳುಗಳು ಹಚ್ತೀವ. ಹ್ಞೂ
ನಮ್ಮ ಯುವ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಣ್ಣ ಅಡಿಕೆ ಬೆಳೆ ಬಗ್ಗೆ ಇಲ್ಲಿ ನಮ್ಮ ಬಾಗಲಕೋಟೆಯಲ್ಲಿ?
ಅಂದ್ರೆ ನಮ್ಗೆ ಆಳುಗಳು ಹತ್ತಂಗಿಲ್ಲ ರೀ.
ಹಾಂ ಅಣ್ಣ.
ಮತ್ತು ಕಸ ಬೆಳೆದಿದ್ದು ಅದು ಬಡ್ಡಿಗೆ ಒಗಿತೀವಿ, ಅದು ಕಸದ್ದು ಹತ್ತಂಗಿಲ್ಲ.
ಹಾಂ ಅಣ್ಣ.
ಅದಕ್ಕೆ ನಮ್ಗೆ ತೊಂದರೆ ಆಗಂಗಿಲ್ಲ. ಅದಕ್ಕೆ ನಮಗೂ
ಇದು ಗಿಡ ಹಾಕಿದಾಗಿಂತ ಒಳಗೆ ಏನಾರ ನೀವು ಏನಾರು ಬೆಳೆ ಹಾಕಿದ್ರಣ್ಣ?
ಹಾಕಿದ್ದೀವಲ್ಲ, ಮೆಣ್ಸಿನ್ಕಾಯಿ ಹಾಕಿದ್ದು, ಮತ್ತು ಮೆಣ್ಸಿನ್ಕಾಯಿ ಹೆಸ್ರು ಹಾಕಿದ್ದೆವು.
ಏನೇನು ಹಾಕಿದ್ರಣ್ಣ? ಮತ್ತೆ ಅಣ್ಣ? ಹಾಂ ಅಣ್ಣ.
ಆದ ತಕ್ಷಣ ಅದು ನಮ್ಗೆ ಒಂದು ಸ್ವಲ್ಪ ಭೇಷ್ ಆಯಿತು,
ಬೇಸ್ ಆಯ್ತು ಅಂದ್ರೆ ಮೂರು ವರ್ಷ ನಮ್ಮ ಬೆಳೆ ಬರೋ ಮಟ್ಟ, ನಮ್ಮ ಅಡಿಕೆ ಬೆಳೆ ಬರೋ ಮಟ್ಟ ಒಳಗೆ ಬೇಕಾದ ಏನಾದ್ರು ಹಾಕ್ಬೋದು, ಬೆಳ್ಕೊಬೋದು.
ಬೆಳ್ಕೊಬೋದು.
ಇದು ಗಿಡ ಹಾಕೋ ಟೈಮಲ್ಲಿ ಹೆಂಗೆ ಹಾಕಿದ್ರಣ್ಣ? ಈಗ ಹಾಂ
ಅಂದ್ರೆ ಅಲ್ಲಿ ನಮ್ಮಲ್ಲಿ ಓಲ್ ಹಾಕೋದು ರೌಂಡ್ ಒಂದು ಮಿಷನ್ ಇದೆ, ಆ ಮಿಷನ್ಲೇ ನಾವು ಓಲ್ ಹಾಕ್ಸಿದ್ದೀವಲ್ಲ.
ಮಷೀನಣ್ಣ? ಹಾಂ, ಮಷೀನ್ದೇ ಓಲ್ ಎಷ್ಟು ಎಷ್ಟು ಫೂಟ್ ಒಳಗೆ ಹಾಕಿದ್ರಣ್ಣ?
ಓ ಮೂರು ಮೂರುವರೆ ಫೂಟ್ ಹಾಕಿದ್ದೆವು.
ಆಗಲ್ಲ ಅಣ್ಣ.
ಆಗ ಈ ರೌಂಡ್ನಲ್ಲಿ ನಾವು ಇಷ್ಟು ಹಾಕಿದ್ದೆವು ನೋಡಿ, ಮೂರುವರೆ ಫೂಟ್ ಹೋಗಿದೆ.
ಹಾಂ, ಒಳಗೆ ಮೂರು ಫೂಟ್ ಹೊರಗೆ.
ಹ್ಞೂ
ಅಡಿಕೆ ಬೆಳೆ ಹಾಕಿ ಅಣ್ಣ, ನಿಮಗೆ ಏನಾರು ಆಳಿಂದ ಏನಾರು ಸಮಸ್ಯೆ ಏನಾರು?
ನಮ್ಗೆ ಆಳಿಂದ ಸಮಸ್ಯೆ ಇದೆ ಅಲ್ಲ, ಅದ್ರ ಸಂಬಂಧ ನಾವು ಅಡಿಕೆ ಗಿಡನ ಹಾಕಿದ್ದೆವು.
ಹಾಂ
ಉಳ್ಳಾಗಡ್ಡಿ ಅದೇನು ಹಾಕ್ತೀರ ನಮಗೇನು ಅದು ಕಸದ ಆಳುಗಳಿಗೆ ಮ ಪಗಾರ ಕೊಡೋದಾಕತ್ ಭಾಳ ಅಂತೇಳಿ ಅದ್ರ ಸಂಬಂಧ ನಾವು ಅಡಿಕೆ ಗಿಡ ನಮಗೆ ಭಾಳ ಇದು ಅನ್ನಿಸ್ತು, ನಾವು ಹಾಕಿದ್ವಿ.
ಹಾಂ ಅಣ್ಣ. ಈ ಅಡಿಕೆ ಬೆಳೆ ಅಣ್ಣ ನಮ್ಮ ಬಾಗಲಕೋಟೆಯಲ್ಲಿ ಹೊಂದ್ಬೋದಣ್ಣ?
ಹಾಂ, ಹೊಂದ್ಬೋದು ರೀ.
ಹೊಂದ್ಕೋಬೋದು? ಹ್ಞೂ.
ನಾವು ಆಳುಗಳಿಗೆ ಮೇಂಟೆನ್ಸ್ ಮಾಡಿದರೆ ಎಲ್ಲ ಅನುಕೂಲ ಆಗ್ತದೆ ನಮ್ಗೆ.
ಹಾಂ ಅಣ್ಣ. ಅಡಿಕೆ ಬೆಳೆಯಿಂದ ನಿಮ್ಗೆ ಏನಾರ ಖುಷಿ ಅಣ್ಣ? ಯಾಕಂದರೆ
ನಮಗೆ ಭಾಳ ಖುಷಿ ಅನಿಸಿದೆ. ಅದ್ರ ಸಂಬಂಧ ನಾವು ಅಡ್ಕೆಗೆ ಇಲ್ಲಿ ಬಾಗಲಕೋಟೆಗೆ ಎಲ್ಲಿ ಯಾರೂ ಹೊಲಗೊಳಗೆ ಯಾರೂ ಹಾಕಿದ್ದಿಲ್ಲಲ್ಲ, ಅದ್ರ ಸಂಬಂಧ ನಾವು ಅಡಿಕೆ ಗಿಡನ ಹಾಕಿದ್ದೆವು.
ಹಾಂ ಅಣ್ಣ. ಹಾಂ
ನಮಗೆ ಭಾಳ ಇಷ್ಟ ಆಗಿ
ಹಾಂ ಅಣ್ಣ. ಅಣ್ಣ, ನಮ್ಮ ಯುವ ರೈತರು ಏನಾರ ನಮ್ಮ ಬಾಗಲಕೋಟೆಯಲ್ಲಿ ಕೆಲ ಬೇರೆಯವರು ರೈತರು ಏನಾರ ಅಡಿಕೆ ಬೆಳೆ ಹಾಕಲಿಕ್ಕೆ ಏನಾರು ನಿಮ್ಮ ಕಡೆ
ಬಂದು ಟ್ರೈನಿಂಗ್ ತೊಗೊಳಕತ್ತಿದ್ದಾರೆ ರೀ. ಬಂದು ನಾವು ಟ್ರೈನಿಂಗ ಎಲ್ಲರಿಗೂ ಕೊಡಕತ್ತಿದ್ದೆವು.
ಟ್ರೈನಿಂಗ್ ತೊಗೊಳಕೈತ?
ಬಂದು ಬಂದು ಮಂದಿ ಭಾಳ ಬಂದು ಮಂದಿ ಹೋಗಕತ್ತಿದ್ದಾರೆ.
ಹಾಂ ಅಣ್ಣ.
ನಮಗದು ಏನು ನಾವು ಅಡಿಕೆ ಗಿಡ ಎಲ್ಲಿ ಸಿಗಾಕತ್ತಿದ್ದಾವನ ನಾವು ಸ್ವಲ್ಪ ನಾವು ಹಚ್ಬೇಕಂತ ಮಾಡಿದ್ದೇವೆ ರೀ.
ಹಾಂ
ನಮಗೂ ಅದು ಭಾಳ ಇಷ್ಟ ಆಗಿದೆ.
ಹಾಂ
ಇಲ್ಲಿ Bagalkot ಜಿಲ್ಲಾದೊಳಗೆ ಒಟ್ಟು ಇದ್ದಿದ್ದಿಲ್ಲಲ್ಲ, ನಿಮ್ಮ ಹೊಲ್ದಾಗ ನೋಡಿದ್ದೀವಲ್ಲ ನಾವು ಅಂತ ನಮ್ಗೆ ಸಂತೋಷಪಟ್ಟು ಹೋಗಾಕತ್ತಿದ್ದಾರೆ.
ಹಾಂ ಹಾಂ. ಕೊಡ್ತೀರಣ್ಣ ನೀವು?
ಅವ್ರಿಗೆ ನಾವು ಮಾಹಿತಿ ಕೊಟ್ಟು ಹ್ಞೂ ತುಂಬ ಧನ್ಯವಾದಗಳು.
ಹಾಂ. ಈ ಹಾಂ, Thanks.
ಬನ್ನಿ.